ಎಲ್ಲ ನಾವು ನಮ್ಮಲ್ಲಿಂದ ಕೊಡಕ್ಕಾಗಲ್ಲ.
ನಿಮ್ಮಲ್ಲಿದ ಕೊರಾಜೆನ್ ಹಾಕಿದ್ರಿ, ಆರ್ ಎಮ್ ಎಲ್ ಹಾಕಂತ ಹೇಳಿ ಸರ್.
ನಿಮ್ಮಲ್ಲಿ ತಂದು ಹಾಕಿದ್ರಿ.
ಹನ್ನೊಂದು
ಅದೇ ಅದೇ
ಸಾಯ್ಲಿಲ್ರಿ ಅದು. ಹನ್ನೊಂದು ಎಮ್ ಎಲ್ ಹಾಕಿದ್ರೆ ಸಾಯ್ಲಿಲ್ಲ. ಮತ್ತೆ ಎರಡೆರಡು ಚಮಚೆ ರ್ಯಾಕ್ ಹಾಕಿದ್ವಿ, ಅದಕ್ಕೂ ಸಾಯ್ಲಿಲ್ಲ. ಸ್ಟಾಪ್ ಹಾಕಿದ್ವಿ, ಅದಕ್ಕೂ ಇದಾಗ್ಲಿಲ್ರಿ. ಹಾ? ವಾಯುಗ ಹಾಕಿದೀವಿ, ಬೇವಿನ ಎಣ್ಣೆ ಹಾಕಿ
ಏನ್ ಯಾವ ಹೇಳಿದ್ ಕೇಳ್ಕೊಂಡ್ ಮಾಡಂಗಿಲ್ಲ ಅದು. ಹಂಗೆಲ್ಲ ಮಾಡಬಾರ್ದು.
ಏನಾರು ಉಳಿಸ್ಕೋಬೇಕಂತ.
ಹಂಗಲ್ಲ, ವೈಜ್ಞಾನಿಕವಾಗಿ ಕೇಳ್ಬೇಕು.
ವೈಜ್ಞಾನಿಕ ಸರ್ ಫೋನ್ ಹಿಡಿವಲ್ರ ಅವ್ರು, ಫೋನ್ ಹಿಡಿವಲ್ರ ಅವ್ರು.
ಆಮೇಲೆ ಯಾವ ಡೀಲರ್ಸ್ ಕೊಟ್ಟದು, ಯಾವ ಟಾನಿಕ್ ಕೊಟ್ಟದ, ಟಾನಿಕ್ ಹಾಕಿ ಹೊಡಿಬೇಕು. ಒಳ್ಳೆ ಬೆಳೆ ಬಂದಿದೆ, ಟಾನಿಕ್ ಕೊಡ್ತಾರೆ ಮಕ್ಕಳು.
ಹಾ, ಟಾನಿಕ್.
ಅವ್ರಿಗೆ ಅವ್ರು ಹೇಳಿ ಕೇಳಂಗಿಲ್ರಿ. ಅವ್ರು ಹೇಳಿ ಕೇಳಕ್ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ.
ಫೋನ್ ರಿಸೀವ್ ಮಾಡ್ಬೇಕು.
ಇನ್ನೊಂದು ಈ ಕಡೆ ನೋಡೋಣ ಪ್ಲಾಟ್.
ಏನ್ ಸಾಕು ಇಲ್ಲ ಹಂಗಾಗಿ.
ಏ ತಮ್ಮ.
ಏ ರಾಜು ಬಿಡ್ರಿ ಸರ.
ಅಲ್ಲಿ ನೋಡಿ ಸರ್.
ಏ ಇಲ್ಲ ಬಸ್ಸು ತೋರ್ಸಿದ ಇಲ್ಲಿ ನೋಡಿ, ಇಲ್ಲ ಎಲ್ಲ ಹಂಗಾಗಿದಾವ.
ನೋಡುದ ಕಿತ್ತು ಹೋಗದ್ ಬಂದವ, ಕಿತ್ತು ಹೋಗದ್ ಹಾಗಾಗನ ಐತ್ರಿ. ಅಲ್ಲ, ಕೇಳುದನು ಐತೆ ಸರ, ಕಿತ್ತು ಹೋಗದ್ ನಾನು ಹತ್ತು ಕಿತ್ತಲ್ರಿ.
ಸರ್, ಇನ್ನೇನ ಕಾಯಿ ಇದ್ದಿದ್ದಕ್ಕೂ
ಗೊತ್ತಾಗಿಲ್ಲ ಸರ್, ಹಾಕಿರಲ್ಲ ವಿಡಿಯೋ. ಕಿತ್ತು ಹೋಗಾಕತ್ತಾರ ಪಾಪ, ಊಟ ಬಿಡಾಕತ್ತಾರ. ನನ್ಗೆ ಅರಿವು ಐತೆ ಅದು.
ಹೆಸ್ರಿಗೆ ಹೋಗಾರ
ನಾನು ಹೆಸರಿಗೆ ಹೋಗ್ತಾರಂತ ಈಗ ಇದಕ್ಕೆ ಮೊದಲು ಮಾಡಿ ಸರ್. ಇದು ಬೀಜ ಫೇಲ್ ಆಗಿ ಸರ್. ಬೀಜ ಒಟ್ಟು ಹಾಕಿಲ್ಲ ಸರ್. ಫಸ್ಟ್ ಬೀಜ ಅಲ್ಲ, ಬೀಜ ಗೊಬ್ಬರದ್ದು ನಾವು ದುಡ್ಡು ದರ ಬರಲ್ಲ ಅಂದ್ರೆ ಭಾಳ ಬೇಡ್ರಿ.
ಅಲ್ಲಿ ಇದ್ರೂ ಕಡಿಮೆ ಐತಿ ಬಿಡ ಹಂಗೇನ.
ಎಲ್ಲ ತೂತ ಆಗೈತ್ರಿ.
ಇಲ್ಲೆಲ್ಲ ಬರ್ತಾ ಇದೀರ.
ಹಾ.
ಈಗೆಲ್ಲ ಕೆಲವೊಂದು ಕಾಯಿ ಇದಾವಲ್ರಿ.
ಕಾಯಿ ಹಾ.
ಇದು ಸಹಿತ ಈಗ ನೆಕ್ಸ್ಟ್
ಕೀಡಿ ತೋರಿದ್ರು ಸರ್, ಮೈನ್ ಮಳೆ ಕೀಡಿ ಎಲ್ಲ ಹೋಗಿದಾವ್ರಿ.
ಅದು ಐತಲ್ಲ ಅದು ತಿಂದು ಹಾಕ್ಬಿಡ್ತೈತಿ ಈಗ.
ಪೂರಾ ಮೆದು ಆಗಿಬಿಟ್ಟದ.
ಅದಕ್ಕೆ ಇವರಿ ಈ ರೈತ ಹೇಳ್ಬೇಕು.
ಮೆದು ಆಗಿಬಿಟ್ಟದ ಕಾಯಿ ಸರ್.
ಈ ರೈತ ಅದನ್ನಲ್ಲ ಪಾಪ, ಗಿಡ್ಡ ಐತಿ ಇದು. ಗಿಡ್ಡ ಐತಿ.
ಹ್ಮ್.
ಗಿಡ್ಡ ಇದ್ದಲ್ಲಿ ಸ್ವಲ್ಪ ಏನಾರ ಬರ್ತೈತ್ರಿ.
ಚೆನ್ನಾಗಿ ಸ್ಪ್ರೇ ಮಾಡಕ್ ಕೇಳಿದ್ರೆ ಸ್ವಲ್ಪ ಅವ್ನು ಉಳಿತೈತೆ.
ಸರ್, ಇನ್ನೊಂದ್ ಏನೈತಿ ಗೊತ್ತೈತೇನ್ರ? ಈ ಕಸ ಯಾವ್ದಲ್ರಿ, ಯಾರು ಕೇರ್ಲೆಸ್ ಕೇರ್ಲೆಸ್ ಇದ್ದವ್ರು ಚಲೋ ಅದಾವ ಸರ್.
ಹಾ
ಯಾರು ಕಸ
ಭಾಳ ಯಾರು
ಎತ್ತರ ಆಗಿ ಸರ್, ಏನಾಗಿದೆ, ಎಲ್ಲಿ ಅದಕ್ಕೆ ಕೆನಾಪಿ ಜಾಸ್ತಿ ಆಗೈತಲ್ರಿ, ಎತ್ತರ ಬೆಳೆದೈತಿ, ಅದಕ್ಕ ಅಗದಿ ವಾತಾವರಣ ಸಂಜೆನೆ
ಕೇರ್ಲೆಸ್ ಐತಿ ಸರ್ ಇದು.
ಭಾರಿ ಇದಾಗಿತ್ತು.
ನಾವೇನ್ ಮಾಡಿದ್ವಿ?
ಮಲ್ಟಿಪ್ಲೈ ಆಗೈತಿ.
ಆಮೇಲೆ ರಾತ್ರಿ ಮೈದಿತ್ತದ, ರಾತ್ರಿ ಮೈತೈತಿ, ಡೇ ಟೈಮ್ ನೀವು ಕಾಣೋದಿಲ್ಲ ಅದು.
ಇಪ್ಪತ್ತೈದು
ಮತ್ತೆ ಈಗ ನೋಡ್ರಿ, ಒಂದು ಕೀಟ್ ಕಾಣವಲ್ರಿ.
ಹಾ, ಈಗ ಕಾಣೋದಿಲ್ಲ.
ಮೈನ್ ಮಳೆ ಆತ್ರಿ, ಮೈನ್ ಎಂತ ಮಳೆ ಆತ್ರಿ.
ಕಾಣೋದಿಲ್ಲ.
ಹೋಗಿದಾವ.
ಇಲ್ಲ, ಇವ್ರಿಗೆ ಹೇಳ್ಬೇಕ್ರಿ, ಇವ್ರಿಗೆ ಇದನ್ನ
ಅದಾವ್ರಿ, ಒಂದೊಂದ್ ಸಿಗ್ತಾವ್ರಿ.
ಇದು ಎಣ್ಣೆ ಹೊಡ್ರೆ ಹೋಗ್ತೈತಲ್ರಿ.
ಈ ಹೊಲ ಹಾ ಅಲ್ಲೇ ಐತೆ ನೋಡಿ. ಈ ಹೊಲ ಯಾರ್ದು?
ಇಲ್ಲ ಐತಿ.
ಇದು ಹಸರ್, ಇದು ಔಷಧಕ್ಕೆ ಸತ್ತ ಸರ.
ಏ ಇಲ್ಲ ಇಲ್ಲ, ಎರಡು ಒಂದ ರೀ, ಕಲರ್ ಅಟ್ಟ ಚೇಂಜ್.
ಹೆಚ್ಚು ಡ್ಯಾಮೇಜ್ ಮಾಡಿದ್ದಾರೆ.
ಇದು ಇದಾರ.
ಹಾ, ಇದು ಇದೆ.
ಇದ ಇದ ಸೇಮ್ ಬ್ಲ್ಯಾಕ್ ಐತ್ರಿ.
ಆದ್ರೆ ನೀವು ಹೇಳಿದಂಗ ನಮಗೆಲ್ಲಾ ರೈತರು ಇದನ್ನ ಹೇಳ್ಯಾರ, ಕರಿದು ಇದಕ್ಕ ಕಂಪೇರ್ ಮಾಡ್ರಿ ಇದು ಲಘು ಸಾಯ್ತೈತಿ ಎಣ್ಣಿಗೆ, ಆದ್ರೆ ಸಾಯೋದಿಲ್ಲ.
ಅದ್ ಸಾಯಿಲ್ರ ಅದ.
ಆ ಸಾಯ್ವತ್ರಿ.
ಪ್ರೊಡಕ್ಟ್ ಅನ್ನಾರ.
ಈ ಕೆಂಪು
ಬಣ್ಣ ಅಷ್ಟ ಬದ್ಲಿ.
ಹೆಲಿಕೋರ್ಪ.
ಹಾ, ಅದ ಕೆಲ್ಸ.
ಸಾರಿ, ಹೆಲಿಕೋರ್.
ಹಾ ಹಾ.
ಹೆಲಿಕೋರ್ಪ ಇದೆ ಯಾವ್ದು?
ಇದು ಹೆಲಿಕೋರ್ಪ.
ಒಳಗಿಲ್ರಿ, ದಂಡ್ಯಾಗ ಅದಾವ್ರಿ ಇವ. ಸರ್, ನಿಮ್ ಗುದ್ದು ಹೋರಿ ಇದಕ್ಕೆ ಇಲ್ಲೇ ರೀ. ಇಲ್ಲಿ ನಿಮ್ ತಕತೆ ಇಲ್ಲಿ ಇಲ್ಲಿ ಇಲ್ಲೇ.
ಅಲ್ಲ, ಹೆಚ್ಚು ಬೆಳೆ ಇದ್ದಲ್ಲಿ ಇರೋದಿಲ್ಲ ಬಿಡ್ರಿ.
ಗಲೀಜ್ ಐತಿ ಹೇಳ್ರಿ.
ಈ ರೈತಗೆ ಹೇಳಿ ಒಂದು ಸ್ಪ್ರೇ ತಗೋಬೇಕು. ಒಂದು ಇದು ಹೇಳಿದ್ರಲ್ಲ,
ಇವನೊಂದು ಎಂಟನೇ ಐತ್ರಿ.
ಎಂಟನೇ ಐತಿ.
ಹಿಂಗಾಗಿ
ಆಮೇಲೆ ಇದ್ರಾಗ ಇದು ಒಂದು ಹಾಕೋದು, ಬ್ರಷ್ ಸಲುವಾಗಿ ಒಂದು ಹಾಕೋದು.
ಸರ್, ಎಲ್ಲ ಹೆಕ್ಸಾ ಹೆಕ್ಸಾಲ್ ಹಾಕಿವಿ ಸರ್. ಸರ್, ನಮಗೆ ಎಪ್ಪತ್ತು ದಿವಸ ಅದ ಸರ್ ಬಿತ್ರಿ.
ಇನ್ನೇನ್ ಬರ್ತಾ?
ಸರ್.
ಅಲ್ರಿ, ಅದ್ರ
ಅಲ್ಲ, ಅದ- ಅದ ಸರ್, ನೀವು ಹೇಳಿ ಸರ ಸರ.
ಟೈಮ್ ಬಾರ್ ಆಗೈತ್ರಿ.
ಹೋಗಾರ ಸರ್, ಐತ್ ಬರ್ರಿ ಹೋಗಾರ ಸರ.
ತೊಂಬತ್ತು ದಿನ ಸರ. ಒಂದು ವಿಡಿಯೋ ತಾಯಿ.
ಸರ್, ಇಲ್ಲಿ ಇದೈತ್ರಿ.
ವಿಡಿಯೋ ತಾಯಿ.
ಇರ್ಲಿ ಇರ್ಲಿ ಇರ್ಲಿ. ಸರ್, ಈ ಸೈಡ್ ಬರ್ರಿ, ಈ ಕಡೆ ಬರ್ರಿ.
ಒಳಗೆಲ್ಲ ಕುಲ್ಲ. ನೀವು ಯಾವ ಪ್ಲಾಟ್ ತರ ಬಂತೀರಿ ಸರ್? ನೀವು ಅಂದ್ರೆ ಒಬ್ಬೊಬ್ರು ಆಗಿದಾವ ಕಾಯಿ ಅಂತೀರಿ ಸರ್. ನಮ್ಮ ಊರಾಗ ಒಬ್ಬರು ಆಗಿಲ್ಲ. ನೀವು ಯಾವ ಗಾಡಿ ರೋಡ್
ಇದು ಯಾವತ್ತು ಇದು ಸೋಯಾಬೀನ್ ಹೊಸ
ತರ್ಟಿ ಫೋರ್ ಒಂದು ಸ್ವಲ್ಪ ಮಾಮೂಲು ಕಡಿಮೆ sir.
Thirty four.
Thirty four K D S ಏನೈತ್ರಲ್ಲ,
ನಮ್ಮ ತರ್ಟಿ ಫೋರ್ ರೇಟ್ ಬಿತ್ತಿಲ್ಲ ಅಂದ್ರೆ ಐತ್ರಿ.
ಇಲ್ಲ ಸರ್, ಇಲ್ಲ.
ಅದು ಮಾರ್ಕೆಟಿಂಗ್ ಇಲ್ಲ ಅನ್ನೋ ಸಲುವಾಗಿ ರೀ.
ಮತ್ತ ಆರ್ ಸಿ ಅಂತ ಹೇಳ್ರಿ, ಕಿಡಿದ ಶಾನ್ ಶಾನ ರೋಗಿಂದ ಮತ್ತ ರೈಪರ್ ಅಂತ ಹೇಳಿ.
ಬೆಂಜಿನ ಹೊಡೆದೇನಿ ಸರ್. ನನ್ನಂತೆ ಅಷ್ಟು ಫೋಟೋ ಅದ ಸರ್. ನಂದು ಹಿಂಗ ರೋಡ್ಗೆ ಹೆಚ್ಚೆ ಹೊಲ ಐತ್ರಿ. ಮತ್ತೆ ಏನ ಕೃಷಿ ಮಾಡ್ಬೇಕಂತ ಏನ್ ಮಾಡ್ಬೇಕಂತಾರಲ್ಲ ಸರ್, ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂತ ಬಂದ್ರೂ ಹಿಂಗ್ ಇದೇ ಪರಿಸ್ಥಿತಿ ಬಂದವ್ರೆ.
ಸರ್, ಎರಡು ಲಕ್ಷ ರೂಪಾಯಿ ಲೋನ್ ಐತಿ ನಂದು.
ಕೊರಾಜೆನ್ ಸರ್.
ಎಷ್ಟು ಪಂಪ್ ಹೊಡೆದ್ರಿ?
ಒಂದ್ ಒಂದ್ ಈಗ ಹತ್ತು ಪಂಪ್ ಹೊಡ್ದೇವ್ ಸರ್.
ಕೊರಾಜನ್
ಒಂದ್ ಎಕರೆ ಹತ್ತು ಪಂಪ್.
ನನ್ನ ಮಗ ನಾನು ಇಬ್ರು ಹೊಡ್ದೇವ್.
ಅದ್ರ ಕೆಳಗಂತೂ ಯಾರು ಹೊಡೆದಲ್ರಿ. ಎಂಟರಿಂದ ಹತ್ತು ಪಂಪ್.
ಹನ್ನೊಂದು ಪಂಪ್ ಹೊಡ್ತಾನೆ ಸರ. ಸರ್, ಹನ್ನೊಂದು ಪಂಪ್ ಹೊಡ್ತಾನೆ ನನ್ನ ಮಗ ರೀ.
ಸರ್,
ಏನ್ ಸರ್, ಗೊಬ್ಬರ ಹಾಕಿವಲ್ರಿ? ಗೊಬ್ಬರ ಡಿ ಎ ಪಿ ಹಾಕಿವಲ್ರಿ?
ಗೊಬ್ಬರ.
ಪರ್ ಎಕರೆ ಕುರಿ ಹದಿನೈದು ದಿವಸ ಕುರಿ ಬಿದ್ದಾವ್ ಸರ್. ಡಿ ಎ ಪಿ ಹಾಕಿದ್ರಿ?
ನ್ಯಾನೋ ನ್ಯಾನೋ ಯೂರಿಯಾ ಕುಡಿಸಿ ಹೊಡ್ತೇವಲ್ರಿ sir.
ಔಷಧದಾಗ
Nano urea, nano D A P ಅಂತ ಹೇಳಿ ಅದು ಅದು ಕುಡಿಸಿ ಹೊಡ್ದೇವ್
ಒಂದ್ ಎಕರೆಗೆ ಎರಡು ಪ್ಯಾಕೆಟ್ ಹಾಕಿದ್ರು. ಒಂದ್ ಎಕರೆಗೆ ಎರಡು ಪ್ಯಾಕೆಟ್ ಔಷಧ ಹಾಕಿ ಕೊಡ್ತೇವೆ.
ಹೊಡ್ದೇವ್ರಿ ಸರ್.
ಸರ್,
ಏನ್ ಮಾಡೋ ಪ್ರಯತ್ನ ಎಲ್ಲ ಮಾಡಿದೇನೆ ಸರ್.
ಮತ್ತೆ
ಇನ್ನೊಂದು
ಯೂರಿಯಾ ಹಾಕಿದ್ರೆ.
ಇಲ್ಲ, ಅದ್ರದ್ದೇನು ತೊಂದರೆ ತೊಂದರೆ ಇಲ್ಲ ಈಗ. ದೇಟ್ನಾಗ ಹುಳದೇನು ತೊಂದರೆ ಇಲ್ಲ ರಾಜ. ಡೇಟ್ ಹೊಳದ ಅದು ಸ್ಟೇಜ್ ದಾಟ್ಯದ ಈಗ. ಡೇಟ್ ಹೊಳದೇನು ತೊಂದರೆ ಇಲ್ಲ ಈಗ ನಮ್ಗೆ. ಇದೇನಿಲ್ಲ, ಹೂ ತಿನ್ನೋದು ಹೇಳಿದ್ನಲ್ಲ.
ಒಟ್ಟ ಹೊಲಕ್ ಬಂದ್ ಅಪ್ಸೋ ಕೆಲಸ ಮಾಡಕ್ ಏನ್ ಮಾಡ್ರಿ ಏನ್ ಅಂತ ಹೇಳಿ ಬಿಟ್ಟ ಬಿಡಿದ ನೋಡುವ.
ಹೂ ತಿನ್ನೋದು, ಕಾಯಿ ಕೊರಕ ಹೇಳಿದ್ನಲ್ಲ.
ಏನ್ ಮಾಡಕ್ ಬರೋದಿಲ್ಲ.
ಅಲ್ಲ, ಮನಸ್ಸು ಪ್ರೀತಿ ಪ್ರೀತಿ ಬರ್ವಾತ.
ಹಿಂಗಾಗ್ರಿ ಈ ಕಾಯಿ ಒಳಗ ಶಕ್ತಿ ಇಲ್ಲ.
ಸರ, ಈ ಸಲ ಶಿಫಾರಸ್ ಮಾಡೋ ಬೀಜ ಚೆನ್ನಾಗಿ ಹೋಗ್ಕೊಡು ಸರ್.
ಅದಕ್ಕೆ ನಾವು ಪರಿಹಾರ
ಏನು ವರ್ಷ ನೀವು ಬಿತ್ತಾಕ ಹೋಗಿರಿ ಸರ, ಬುರ್ಬುರಿ ಆದ ಬೀಜ ಹಾಕಿ ಇನ್ನು ಮೈ ಬೀಜ ಕೊಟ್ಟು ಅಲ್ರ ಹಂಗದ ಹೇಳ್ತಾನ.
ಮತ್ ಬೀಜ ಅಂತಿ ನೂರಕ್ ನೂರ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಬೀಜ ನೆಟ್ಟಲ್ರಿ, ನೂರಕ್ಕೆ ಐವತ್ತು ಪರ್ಸೆಂಟ್ ಫೇಲ್ ಆಗೈತೆ ಬೀಜ.
ಇಲ್ಲೊಂದ್ ನಾಟೈತ್ರಿ, ಅಲ್ಲೊಂದ್ ನಾಟೈತ್ರಿ.
ಕೆಲವೊಂದು ಅದಕ್ಕಾಗಿ ಅಲರ್ಟ್ ಮಾಡಿ ಸರ್.
ನೂರಕ್ಕೆ ಎಂಬತ್ತು ಪರ್ಸೆಂಟ್ ನಾಟ್ಬೇಕಾಗಿತ್ರಿ ಅದ.
ರೈತರು ಎಲ್ಲಿ ಬದುಕ್ಬೇಕು ಹೇಳ್ರಿ?
ಸರ್, ಏನಾಗಿದೆ ಸರ್, ಇವು ಪ್ಲಾಂಟೇಶನ್ ಮಾಡಿದಾರೆ ಸರ್.
ನಾವ್ ನಾವ ರೈತರು ಮೋಸ ಮಾಡತ್ತಾರ.
ಸರ್, ನಂದು ನಂದು ವೈಯಕ್ತಿಕ ವಿಚಾರ ಹೇಳ್ತೀನಿ ಕೇಳಿ. ಈಗ ಬೇಸಿಗೆ ಕಾಲದಾಗ ಬಿತ್ತಿ ಪ್ಲಾಂಟೇಶನ್ ಮಾಡ್ತಾರಲ್ಲ ಸರ್, ಮಾಡಿಗಳಿಗೆ ಅವನು ಬೀಜ ಎಲ್ಲ ಇದು ಮಾಡ್ಬಿಟ್ಟಾರ. ಯಾಕೆ ಮಾಡಿ ಮಾರಾಟ ಮಾಡ್ಬಿಟ್ಟಾರ ಸರ್.
ಇದಕ್ಕೆ ಏನ್ ಹೊಡಿದ್ ಹೇಳ್ತಾರ?
ನಿನ್ನೆ ನಾಲ್ಕೈ ನಾಲ್ಕು ಸಾವಿರ ರೂಪಾಯಿ ಔಷಧ
ಇದು ಹೂ ಹತ್ರ ಮಿಡಿ ಐತು.
ಇಲ್ಲ, ಇಲ್ಲ, ಅದು ಕರೆಕ್ಟ್, ಅವ್ರು ಹೇಳೋದು ಕರೆಕ್ಟ್ ಸರ್.
ಮತ್ತೆ ಸರ ರೈತರು ಏನ್ ಮಾಡುದ್ರ ಚಲೋ ಮಾಡಿದಾರೆ.
ಎಪ್ಪತ್ತೈದು ದಿನ
ಈಗ ಇದು ಕೆಲಸ
ಸರ,
ಹಾ, ಬರಬರ. ಈಗ ನೀವು ಕೃಷಿ ಇಲಾಖೆ ಏನ್ ಕೊಟ್ಟು ಕಳ್ಸಿರಿ? ನೀವು ಇಲಾಖೆಗೆ ಏನ್ ಕೊಟ್ಟು ಕಳ್ಸಿರಿ? ನೀವು ಇಲಾಖೆ ಏನ್ ಕೊಟ್ಟು ಕಳ್ಸಿರಿ ಸರ್?
ಸರ, ರೋಜಿನ.